ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ನಿರಂತರವಾದಂತಹ ದೌರ್ಜನ್ಯ ನಡೀತಾನೆ ಇದೆ. ಇದನ್ನ ಖಂಡಿಸಿ ಕರ್ನಾಟಕದಲ್ಲಿ ಹಿಂದೂ ರೋಷಾಗ್ನಿ ಕಾವೇರಿದೆ. ಅದರ ಬಗ್ಗೆ ಡೀಟೇಲ್ಸ್ ನಿಮ್ಮ ಮುಂದೆ.
ಬಾಂಗ್ಲಾದೇಶದ ವಿರುದ್ಧ ಹಿಂದೂ ರೋಷಾಗ್ನಿ, ದೌರ್ಜನ್ಯ ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಹಿಂದೂಗಳಿಗೆ ರಕ್ಷಣೆ ನೀಡಬೇಕು ಎಂದು ಆಗ್ರಹಿಸಿ ರಾಜ್ಯಾದ್ಯಂತ ಸ್ವಾಮೀಜಿಗಳು, ಮಠಾಧೀಶರು, ಹಿಂದೂ ಸಂಘಟನೆಗಳು ಬೀದಿಗೆ ಇಳಿದಿದ್ದಾರೆ. ಹಿಂದೂ ದ್ವೇಷಾಗ್ನಿ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಮಂಗಳೂರಿನಲ್ಲಿ ಪ್ರೊಟೆಸ್ಟ್ ನಡೆಸಲಾಯಿತು. ಮಠಾಧೀಶರು, ಸ್ವಾಮೀಜಿಗಳು, ಹಿಂದೂ ಸಂಘಟನೆಗಳು ಬಾಂಗ್ಲಾದೇಶ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಿಂದೂ ರೋಷಾಗ್ನಿ 2. ತುಮಕೂರಿನಲ್ಲೂ ಹಿಂದೂಪರ ಸಂಘಟನೆ ಹಾಗೂ ಸ್ವಾಮೀಜಿಗಳು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, ಹಿರೇಮಠದ ಶಿವಾನಂದ ಸ್ವಾಮೀಜಿ, ವಿವೇಕಾನಂದ ಆಶ್ರಮದ ವೀರೇಶಾನಂದ ಸ್ವಾಮಿ ಪಾಲ್ಗೊಂಡಿದ್ರು. ಹಿಂದೂ ರೋಷಾಗ್ನಿ 3. ಮಂಡ್ಯದಲ್ಲೂ ಹಿಂದೂ ಹಿತರಕ್ಷಣಾ ಸಮಿತಿಯವರು ಪ್ರತಿಭಟನೆ ನಡೆಸಿದ್ರು.
ಬಾಂಗ್ಲಾದ ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬಾಂಗ್ಲಾದ ಸಾಧು ಸಂತರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಕಣ್ಣಿಟ್ಟು ಕೊರಡಾಗಿರುವ ಮಾನವ ಹಕ್ಕು ಆಯೋಗಕ್ಕೆ.
ಹಿಂದೂ ರೋಷಾಗ್ನಿ 4. ಬೆಳಗಾವಿಯಲ್ಲೂ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯದ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ಹಿಂದೂ ರೋಷಾಗ್ನಿ 5. ಕೋಲಾರದ ಬಂಗಾರಪೇಟೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಡಾಕ್ಟರ್ ಶಂಕರ್, ಓಂ ಶಕ್ತಿ ಚಲಪತಿ ಸೇರಿದಂತೆ ಅನೇಕ ಹಿಂದೂ ಮುಖಂಡರು ಭಾಗಿಯಾಗಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮುಸ್ಲಿಂ ಭಯೋತ್ಪಾದಕರಿಗೆ.
ದೇಶಕ್ಕಾಗಿ ಬಾಳದ ಬದುಕು.
ಹೀಗೆ ಬಳ್ಳಾರಿ, ಚಿಕ್ಕಮಗಳೂರು, ದಾವಣಗೆರೆ, ರಾಯಚೂರಲ್ಲೂ ಬೀದಿಗಿಳಿದು ಹಿಂದೂಗಳ ಸಂರಕ್ಷಣೆ ಆಗಬೇಕು ಎಂದು ಘೋಷಣೆ ಕೂಗಲಾಯಿತು. Bureau report, Republic Kannada.
ರಾಜ್ಯದಲ್ಲಿ ಬೀದಿಗಿಳಿದ ಬಿಜೆಪಿ ನಾಯಕರು ಹಿಂದೂಗಳ ಮೇಲೆ ದೌರ್ಜನ್ಯ ವಿರೋಧಿಸಿ ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಕೇಸರಿ ನಾಯಕರು ಬೀದಿಗಿಳಿದಿದ್ರು. ಇದರ ನಡುವೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಮಾತು ಚರ್ಚೆಗೆ ಗ್ರಾಸವಾಗಿದೆ.
ಈಗ ನಮ್ಮ ಮೇಲೆ ದೌರ್ಜನ್ಯಗಳು, ನಮ್ಮ ಮೇಲೆ ದಬ್ಬಾಳಿಕೆಗಳು ಆಗ್ತಾ ಇದ್ರೆ ಅಹಿಂಸಾ ಅಹಿಂಸಾ ಅಂತೇಳಿ ನಾವೇನು ಮಹಾತ್ಮ ಗಾಂಧಿಗಳ? ಮಹಾತ್ಮ ಗಾಂಧಿ ಹೋದ್ರು, ಈಗ ನಮ್ಮ ನಾಥೂರಾಮ್ ಗಾಡ್ಸೆ ಅವರು ಬರ್ಬೇಕೀಗ. ನಾವೆಲ್ಲರೂ ಬಂದ್ರೇನೆ ನಮಗೆಲ್ಲ ಉತ್ಸಾಹ ಬರೋದು. ನಾವೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು, ನಮ್ಮ ಎಲ್ಲ ಹಿಂದೂ ಧರ್ಮವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ.
ಸೋಮಶೇಖರ್ ರೆಡ್ಡಿಯ ಮತ್ತೊಂದು ಮಾತು ಇದೀಗ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಹಿಂದೂ ಹೆಣ್ಮಕ್ಳು 6 ಮಕ್ಕಳಿಗೆ ಜನ್ಮ ಕೊಡಬೇಕು ಅಂತ ಹೇಳಿದ್ದಾರೆ.
ಹಿಂದೂ ಹೆಣ್ಮಕ್ಳು ಮೂವರ್ನ ಆಡಿಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮೂವರು ಸಾಲಲ್ಲ, 6 ಮಂದಿ ಆಗ್ಬೇಕು, ಅರ್ಧ ಡಜನ್ ಆಗ್ಬೇಕು. ಅರ್ಧ ಡಜನ್ ಆದ್ರೆ ಈಗೇನು 100 ಕೋಟಿ ಇದ್ದೀವೋ 6 ಮಂದಿನ ಆಡಿದ್ರೆ 600 ಕೋಟಿ ಆಗ್ತೀವಿ.
ಇತ್ತೀಚೆಗೆ ಮೋಹನ್ ಭಾಗವತ್ ಕೂಡ 3 ಮಕ್ಕಳು ಇರಬೇಕು ಅಂತ ಹೇಳಿ ವಿವಾದಕ್ಕೀಡಾಗಿದ್ರು. ಇದಕ್ಕೆ ಅಸಾದುದ್ದೀನ್ ಓವೈಸಿ ಕೂಡ ಪ್ರತಿಯೊಂದು ಮಗುವಿಗೂ 1500 ರೂಪಾಯಿ ಹಾಕ್ತೀರಾ ಅಂತ ಟಾಂಗ್ ಕೊಟ್ಟಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ಬಿಜೆಪಿ ನಾಯಕರು ಕೂಡ ಭಾಗವತ್ ಹೇಳಿಕೆಯನ್ನ ಸಮರ್ಥಿಸಿಕೊಳ್ತಿದ್ದಾರೆ. Bureau report, Republic Kannada.
ಮಕ್ಕಳಿರಲವ್ವ ಮನೆ ತುಂಬ ಅಂತ ಮೋಹನ್ ಭಾಗವತ್ ಹೇಳಿದ್ರು. ಆದ್ರೆ 6 ಮಕ್ಕಳಿರಲವ್ವ ಮನೆ ತುಂಬ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳು ಗೋಡ್ಸೆ ತರಹ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಯಾಕೆ ಈ ಹೇಳಿಕೆಯನ್ನ ಕೊಟ್ರು ನೀವೇ ನೋಡಿ.
ಮಹಾತ್ಮ ಗಾಂಧಿ ಹೋದ್ರು, ನಾಥೂರಾಮ್ ಗಾಡ್ಸೆ ಅವರು ಬರ್ಬೇಕೀಗ.
ಎಲ್ಲೆಲ್ಲೂ ಕಿಚ್ಚು, ಹಿಂದೂಗಳ ಮೇಲೆ ಅಮಾನುಷ ಹಲ್ಲೆ, ಹಿಂದೂಗಳ ದೇಗುಲಗಳೇ ಟಾರ್ಗೆಟ್, ಇಸ್ಕಾನ್ ಬ್ಯಾನ್ ಮಾಡುವ ಬೆದರಿಕೆ, ಹಿಂದೂ ಸನ್ಯಾಸಿಗಳ ಬಂಧನ. ಈ ಕೃತ್ಯ ನಡೀತಿರೋದು ಪಕ್ಕದ ಬಾಂಗ್ಲಾದೇಶದಲ್ಲಿ. ಹಿಂದೂಗಳ ಮೇಲೆ ಹಲ್ಲೆ ವಿರೋಧಿಸಿ ರೋಷಾಗ್ನಿ.
ರಾಜ್ಯದಲ್ಲಿ ಬೀದಿಗಿಳಿದ ಬಿಜೆಪಿ ನಾಯಕರು. ಹಿಂದೂಗಳ ಮೇಲೆ ದೌರ್ಜನ್ಯ ವಿರೋಧಿಸಿ ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಕೇಸರಿ ನಾಯಕರು ಬೀದಿಗಿಳಿದಿದ್ರು. ಇದರ ನಡುವೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಮಾತು ಚರ್ಚೆಗೆ ಗ್ರಾಸವಾಗಿದೆ.
ಈಗ ನಮ್ಮ ಮೇಲೆ ದೌರ್ಜನ್ಯಗಳು, ನಮ್ಮ ಮೇಲೆ ದಬ್ಬಾಳಿಕೆಗಳು ಆಗ್ತಾ ಇದ್ರೆ ಅಹಿಂಸಾ ಅಹಿಂಸಾ ಅಂತೇಳಿ ನಾವೇನು ಮಹಾತ್ಮ ಗಾಂಧಿಗಳ? ಮಹಾತ್ಮ ಗಾಂಧಿ ಹೋದ್ರು, ಈಗ ನಮ್ಮ ನಾಥೂರಾಮ್ ಗಾಡ್ಸೆ ಅವರು ಬರ್ಬೇಕೀಗ. ನಾವೆಲ್ಲರೂ ಬಂದ್ರೇನೆ ನಮಗೆಲ್ಲ ಉತ್ಸಾಹ ಬರೋದು. ನಾವೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು, ನಮ್ಮ ಎಲ್ಲ ಹಿಂದೂ ಧರ್ಮವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗುತ್ತೆ.
ಸೋಮಶೇಖರ್ ರೆಡ್ಡಿಯ ಮತ್ತೊಂದು ಮಾತು ಇದೀಗ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಹಿಂದೂ ಹೆಣ್ಮಕ್ಳು 6 ಮಕ್ಕಳಿಗೆ ಜನ್ಮ ಕೊಡಬೇಕು ಅಂತ ಹೇಳಿದ್ದಾರೆ.
ಹಿಂದೂ ಹೆಣ್ಮಕ್ಳು ಮೂವರ್ನ ಆಡಿಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮೂವರು ಸಾಲಲ್ಲ, 6 ಮಂದಿ ಆಗ್ಬೇಕು, ಅರ್ಧ ಡಜನ್ ಆಗ್ಬೇಕು. ಅರ್ಧ ಡಜನ್ ಆದ್ರೆ ಈಗೇನು 100 ಕೋಟಿ ಇದ್ದೀವೋ 6 ಮಂದಿನ ಆಡಿದ್ರೆ 600 ಕೋಟಿ ಆಗ್ತೀವಿ.
ಇತ್ತೀಚೆಗೆ ಮೋಹನ್ ಭಾಗವತ್ ಕೂಡ 3 ಮಕ್ಕಳು ಇರಬೇಕು ಅಂತ ಹೇಳಿ ವಿವಾದಕ್ಕೀಡಾಗಿದ್ರು. ಇದಕ್ಕೆ ಅಸಾದುದ್ದೀನ್ ಓವೈಸಿ ಕೂಡ ಪ್ರತಿಯೊಂದು ಮಗುವಿಗೂ 1500 ರೂಪಾಯಿ ಹಾಕ್ತೀರಾ ಅಂತ ಟಾಂಗ್ ಕೊಟ್ಟಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ಬಿಜೆಪಿ ನಾಯಕರು ಕೂಡ ಭಾಗವತ್ ಹೇಳಿಕೆಯನ್ನ ಸಮರ್ಥಿಸಿಕೊಳ್ತಿದ್ದಾರೆ. Bureau report, Republic Kannada.
Pushpa 2 ಸಿನಿಮಾಗೆ ಶಾಕ್ ಕೊಟ್ಟ ಬೆಂಗಳೂರು ಪೊಲೀಸರು. ಮಿಡ್ ನೈಟ್ ಶೋ, ಮುಂಜಾನೆ ಶೋ ಕ್ಯಾನ್ಸಲ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಾಳೆಯಿಂದ ಗ್ರ್ಯಾಂಡ್ ರಿಲೀಸ್ಗೆ ಸಜ್ಜಾಗಿರುವಂತಹ ಪುಷ್ಪ 2 ಸಿನಿಮಾ ಸಮಯ ಪಾಲನೆ ಮಾಡದಂತಹ ಥಿಯೇಟರ್ಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಮುಂಜಾನೆ 3ಕ್ಕೆ ಸಿನಿಮಾ ಪ್ರದರ್ಶನಕ್ಕೆ ಮುಂದಾಗಿರುವಂತಹ ಥಿಯೇಟರ್ಗಳು ಅವಧಿ ಪೂರ್ವ ಪ್ರದರ್ಶನ ನಿಲ್ಲಿಸುವಂತೆ ಕಮಿಷನರ್ಗೆ ಡಿಸಿ ಪತ್ರವನ್ನ ಬರೆದಿದ್ದಾರೆ. ಡಿಸಿ ಸೂಚನೆಯಂತೆ 43 ಥಿಯೇಟರ್ಗಳ ವಿರುದ್ಧ ಈಗ ಪೊಲೀಸರು ಕ್ರಮಕ್ಕೆ ಮುಂದಾಗ್ತಾರೆ. ನಿಯಮ ಮೀರಿ ಚಿತ್ರ ಪ್ರದರ್ಶನ ಮಾಡಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.